ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು 68, 69ನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಸ್ಗಳು ನೋಡಿದ್ದೀವಿ ರೀ. ಇಂದಿನ ಅವಧಿಯಲ್ಲಿ 70ನೇ ಪೇಜ್ನಲ್ಲಿರುವಂಥ ರಚಿಸಿ ಬಗ್ಗೆ ನೋಡೋಣ. ನೋಡ್ರಿ, ಒಂದನೇದೇನೈತಿ, ಆಯತದೊಳಗೊಂದು ಚೌಕ ಅಂತಾರೆ. ಆಯತ ಒಳಗೊಂದು ಚೌಕ ಮಾಡ್ಬೇಕಂತಾರೆ. ಅದನ್ನ ಹೆಂಗೆ ಮಾಡೋದು ನೋಡ್ರಿ. 8 ಸೆಂಟಿಮೀಟರ್ ಮತ್ತು 4 ಸೆಂಟಿಮೀಟರ್ ಬಾಹುಗಳ ಅಳತೆ ಹೊಂದಿರುವ ಒಂದು ಆಯತವನ್ನು ರಚಿಸಿ. ಚೌಕದ ಕೇಂದ್ರ ಮತ್ತು ಆಯತದ ಕೇಂದ್ರ ಒಂದೇ ಆಗಿರುವಂತೆ ಆಯತದೊಳಗೆ ಒಂದು ಚೌಕವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಹೇಗೆ ರಚಿಸಬೇಕು ಅಂದರೆ, ಇಲ್ಲಿ ಚಿತ್ರ ಒಳಗೆ ತೋರಿಸ್ಯಾರ್ರಿ, ಅದನ್ನ ಹೆಂಗೆ ರಚನೆ ಮಾಡ್ಬೇಕಂತ ನೋಡ್ಯಾರ. ನೋಡ್ರಿ, ಮೊದಲು ಏನು ಕೊಟ್ಟರು, ಸುಳಿವು. ಕಚ್ಚಾ ಆಕೃತಿಯನ್ನು ಬರೆದು ಚೌಕದ ಬಾಹುವಿನ ಉದ್ದ ಎಷ್ಟು, ಚೌಕದ ಮೂಲೆಗಳಿಗೂ ಮತ್ತು ಅದರ ಹೊರಗಿನ ಆಯತ ಮೂಲೆಗಳಿಗೂ ಇರುವ ದೂರವೆಷ್ಟು ಅಂತ ಅಂತಾರೆ. ನೋಡ್ರಿ, ಇದನ್ನ ಹೆಂಗೆ ಈಗ ನಿಮಗೆ ಇಲ್ಲಿ ಕಾಣತೈತ್ರಿ. ಇದು 8 ಮೀಟರ್ ಐತಿ, ಇದು 8 ಸೆಂಟಿಮೀಟರ್ ಐತಿ, ಒಳಗೊಂದು ಚೌಕ ಐತ್ರಿ. ಚೌಕ ಅಂದ್ರೆ 4 ಬಾಹುಗಳು ಸೇಮ್ ಇರ್ತಾವೆ. ನೋಡ್ರಿ, ಇದು ಒಂದು ಬಾಹು 4 ಐತಿ, 4 ಸೆಂಟಿಮೀಟರ್ ಅಂತ ಅವರ ಕೊಟ್ಟಾರ್ರಿ. ಹಂಗಾರ ಇದು 4 ಸೆಂಟಿಮೀಟರ್ ಇರ್ತೈತಿ, ಇದು 4 ಸೆಂಟಿಮೀಟರ್ ಇರ್ತೈತಿ, ಇದು 4 ಸೆಂಟಿಮೀಟರ್, ಇದು 4 ಸೆಂಟಿಮೀಟರ್. ನೋಡ್ರಿ, ಈ 8ರಾಗ 4 ಇಲ್ಲಿ ಹೋತ್ರಿ, ಹಂಗಾರೆ ಇಲ್ಲಿ 2 ಉಳಿತು, ಇಲ್ಲಿ 2 ಉಳಿತು, ಇಲ್ಲಿ 2 ಉಳಿತು, ಇಲ್ಲಿ 2 ಉಳಿತು, ಹಂಗಾರೆ ಇಲ್ಲಿ 4 ಉಳಿತು. ಈ ರೀತಿಯಾಗಿ ಹಾಕಿದ್ರಲ್ಲ, ಈ ರೀತಿ ತಯಾರು ಮಾಡ್ಬೋದ್ರಲ್ಲ. ನಡು ಒಂದು ಚೌಕ ಆತು. ಈ ಕಡೆ ಈ ಕಡೆ ಏನದಾವ್ರಿ, ಎರಡು ಬೇರೆ ಅದಾವು. ಬಟ್ ಹೋಲ್ ಆಕೃತಿ ನೋಡಿದ್ವು ಅಂದ್ರೆ ಆಯತ ಐತ್ರಿ. ಮತ್ತು ಈ ಆಯತಕ್ಕೂ ಮಧ್ಯಬಿಂದು ಇಲ್ಲೇ ಐತ್ರಿ, ಮತ್ತು ಈ ಚೌಕಗೂ ಮಧ್ಯಬಿಂದು ಇಲ್ಲೇ ಐತಿ. ಈ ರೀತಿಯಾಗಿ ನಾವು ಅದನ್ನ ಹೆಂಗೆ ತೆಗೀದಂತ ನೋಡ್ರಿ. ಮೊದ್ಲು ಏನು ಮಾಡ್ಬೇಕ್ರಿ, ಒಂದು ಲೈನ್ ಎಳ್ಕೊರಿ. ಈ ರೀತಿಯಾಗಿ ಒಂದು ಲೈನ್ ಎಳ್ಕೊರಿ. ಇದು ಎಷ್ಟು ಸೆಂಟಿಮೀಟರ್ ಇರ್ಬೇಕ್ರಿ, ಇದು 8 ಸೆಂಟಿಮೀಟರ್ ಐತಂತ ಅನ್ಕೋಣ. ಇದು 8 ಸೆಂಟಿಮೀಟರ್ ಐತ್ರಿ, ಇದು 8 ಸೆಂಟಿಮೀಟರ್ ಐತ್ರಿ. ಇನ್ನೇನು ಮಾಡಬೇಕು, ಇದನ್ನು ಎ ಅಂತ ತಗೋತಾನು, ಇದನ್ನು ಬಿ ಅಂತ ತಗೋತಾನೆ ರೀ. ಇವೆರಡು ಲೈನ್ ಅದಾವ್ರಿ, ಎ ಬಿ ಅಂತ ತಗೋನು. ಈಗೇನು ಮಾಡ್ಬೇಕ್ರಿ, ಈ ಕೋನ ಮಾಪಕ ತಗೊಂಡ ಈ ಕೋನ ಮಾಪಕವನ್ನು ಏನು ಮಾಡೋದ್ರಿ, ಈ ಎ ಮೇಲೆ ಬಿಟ್ಟ ಏನು ರೀ ಒಂದು 90 ಡಿಗ್ರಿ ಲೈನ್ ಹೊಡ್ಕೋಬೇಕ್ರಿ. 90 ಡಿಗ್ರಿ ಆಗುವಂಗೆ ಒಂದು ಲೈನ್ ಎಳಿಬೇಕು. ಈ ರೀತಿಯಾಗಿ ಕೋನ ಮಾಪಕ ಇಡ್ರಿ. ಕೋನ ಮಾಪಕ್ಕಿಟ್ಟ 0 ಡಿಗ್ರಿ ಸೆಟ್ ಮಾಡ್ಕೊರಿ. ಸೆಟ್ ಮಾಡ್ಕೊಂಡ ಒಂದು ಮಾರ್ಕ್ ಮಾಡ್ಕೊರಿ. ಇಲ್ಲೊಂದು ಮಾರ್ಕ್ ಆತು. ಈಗ ಬಿ ಬಿಂದುವಿನ ಮೇಲೆ ಇಟ್ಕೊಂಡ ಒಂದು ಲೈನ್ ಮಾಡ್ಬೇಕ್ರಿ. ನಿಮ್ಗೆ ಹೋದ ಕ್ಲಾಸ್ ಒಳಗದು ಆಯತ ಹೆಂಗೆ ತಯಾರು ಮಾಡೋದು ನೋಡೇ ಇದೀರಿ, ಅದನ್ನ ಹೆಂಗೆ ಮಾಡೋದು ಅಂತ ಹೇಳತೈತಿ. ಈ ರೀತಿಯಾಗಿ ಮೊದಲು ಒಂದು ಆಯತ ತಯಾರು ಮಾಡ್ಕೋಬೇಕ್ರಿ ನೀವು. ನಾರ್ಮಲಾಗಿ ನೀವು ಬೇರೆದ ಆಯತಗಳನ್ನ ಹೆಂಗೆ ತಯಾರು ಮಾಡ್ತಿರಲ್ಲ ಹಂಗೆ ಮೊದಲು ತಯಾರು ಮಾಡ್ಕೋರಿ. ಇನ್ನೇನು ಮಾಡ್ರಿ, ಇಲ್ಲಿಂದ ಇಲ್ಲಿಗೆ ಒಂದು ಲೈನ ಜೋಡಿಸ್ರಿ. ಮೊದಲ ಒಂದು ಆಯತವನ್ನು ತಯಾರು ಮಾಡ್ಕೋ, ಸಾರಿ, ಅದಕ್ಕೆ ಮೊದಲು ಏನು ಮಾಡ್ಬೇಕ್ರಿ, ಈ ರೀತಿಯಾಗಿ ತಯಾರು ಮಾಡ್ಕೊಂಡ್ರಿ. ಈ ರೀತಿ ತಯಾರು ಮಾಡ್ಕೊಂಡ ಬಳಿಕ ಇಲ್ಲಿ ಒಂದು ಎರಡು ಲೈನ್ ಹೇಳ್ಕೊರಿ. ಅಂದ್ರೆ ಈಗ ನಾವು 90 ಡಿಗ್ರಿ ಏನು ಮಾಡ್ಕೊಂಡಿದ್ರಲ್ಲ, ಅಂದ್ರೆ ಇಲ್ಲಿ 90 ಡಿಗ್ರಿ ಆಗೋಂಗೆ ಒಂದು ಲೈನ್ ಹೊಡ್ಕೊಂಡ್ರಿ. ಲೈನ್ ಹೊಡ್ಕೊಂಡಾದ ಬಳಿಕ ಏನು ಮಾಡಿರಿ, ಈ ಕೋನ ಮಾಪಕ ಇಟ್ಟ ಈಗ ಇದು 8 ಸೆಂಟಿಮೀಟ್ರ್ ಐತ್ರಿ. ನನಗೆ 4 ಸೆಂಟಿಮೀಟ್ರ್ ಇರುವಂಗೆ ಒಂದು ಆಯತವನ್ನು ರಚನೆ ಮಾಡಬೇಕಾಗೈತಿ. ನೋಡ್ರಿ, ಇದು ಎಷ್ಟೈತಿ, ಇದರ ಅರ್ಧ ರೀ ಬರ್ಬೇಕ್ರಲ್ಲ, ಇದರದ ಅರ್ಧ ಎಷ್ಟಾಕೈತ್ರಿ, ಇದರದ ಅರ್ಧ, ಇದರ ಅರ್ಧ ಅಂದ್ರೆ ಏನು ರೀ, 4 ಸೆಂಟಿಮೀಟ್ರ್ ಆಗೋಂಗಂತ ಅನ್ಕೋದ್ರಿ. ಈಗ ಇಲ್ಲಿ ಮುಳ್ಳು ಐತ್ರಿ. ಈ ರೀತಿಯಾಗಿ ಏನು ಮಾಡ್ಕೋರಿ, ಇಲ್ಲೊಂದು ಕಟ್ ಹೊಡ್ಕೋರಿ. ಇನ್ನು ಇದನ್ನು ಎ ಮೇಲಿಟ್ಟ ಕಟ್ ಹೊಡೆದಿದ್ರಿ. ಈಗೇನು ಮಾಡ್ರಿ, ಬಿ ಬಿಂದುವಿನ ಮೇಲೆ ತ್ರಿಜ್ಯವನ್ನು ಇಟ್ಟ ಈ ರೀತಿಯಾಗಿ ಕಟ್ ಮಾಡ್ಕೋರಿ. ಈ ರೀತಿ ಕಟ್ ಮಾಡಾದ ಬಳಿಕ ಏನು ಮಾಡ್ರಿ, ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಎಳೀರಿ. ಈ ರೀತಿಯಾಗಿ ಆತ್ರಿ. ಇದನ್ನು ಸಿ ಅನ್ನೋನು, ಇದನ್ನು ಏನನ್ನೋ ರೀ, ಸಿ ಅನ್ನೋನು, ಇದನ್ನು ಡಿ ಅನ್ನೋನು. ಈಗ ನನಗೇನು ರೀ ಒಂದು ಆಯತ ತಯಾರಾತ. ಇದು 4 ಸೆಂಟಿಮೀಟ್ರ್ ಐತಿ, ಇದು 4 ಸೆಂಟಿಮೀಟ್ರ್ ಐತಿ, ಇದು 8 ಸೆಂಟಿಮೀಟ್ರ್ ಐತಿ. ಈಗ ಅವ್ರು ಏನಂದಾರ್ರಿ, ಇದು ಮಧ್ಯೆ ಇರುವ ಹಂಗೆ ಒಂದು ಚೌಕವನ್ನು ತಯಾರು ಮಾಡ್ಬೇಕಂತ. ಮತ್ತು ಆಯತಕ್ಕೂ ಮಧ್ಯಬಿಂದು ಇದೇ ಇರಬೇಕು, ಮತ್ತು ಚೌಕಕ್ಕೂ ಮಧ್ಯಬಿಂದು ಇದೇ ಇರಬೇಕು. ಈಗ ನೋಡ್ರಿ, ಇದು 4 ಸೆಂಟಿಮೀಟ್ರ್ ಐತಿ, ಇದು 4 ಸೆಂಟಿಮೀಟ್ರ್ ಐತಿ ಅಂದ್ರೆ ನನಗೆ ಇಲ್ಲಿ ಏನು ಚೌಕ ತಯಾರಾಕೈತ್ರಲ್ಲ, ಇಲ್ಲಿ ನಡು ಏನು ಚೌಕ ತಯಾರಾಗತ್ತೈತ್ರಲ್ಲ, ಇದು 4 ಸೆಂಟಿಮೀಟ್ರ್ ಇರ್ತೈತಿ ಅಂದಂಗೆ. ನೋಡ್ರಿ, ಈಗಿದ್ರೆ 4 ಸೆಂಟಿಮೀಟ್ರ್ ಇರ್ತೈತಿ ಅಂತ ಗೊತ್ತಾತ್ರ ನಮಗೆ. ಈಗ ನಾವೇನು ಮಾಡ್ನು, ಇದನ್ನು ಕಡಿ ಮಾಡ್ಕೊಂಡ್ರಿ, ಇದನ್ನ ಕಡಿ ಮಾಡ್ಕೊಂಡ್ರೆ ಎಷ್ಟಾಕತ್ರಿ. ಈಗ ಏನು ಮಾಡೋದ್ರಿ, ಇದನ್ನು ಈಗ ತ್ರಿಜ್ಯ ತಗೋರಿ. ತ್ರಿಜ್ಯ ಒಳಗೆ ಹೆಂಗೆ ಏನು ಸೆಟ್ ಮಾಡ್ರಿ, ಇದು 4 ಸೆಂಟಿಮೀಟ್ರ್ ಐತೆ ಸೆಟ್. ಇದನ್ನ ಏನು ಮಾಡ್ಕೋರಿ, 2 ಸೆಂಟಿಮೀಟ್ರ್ ಮಾಡ್ಕೋರಿ. ಇದನ್ನು ತ್ರಿಜ್ಯನ ಎಷ್ಟು ಮಾಡ್ಕೋಬೇಕ್ರಿ, 2 ಸೆಂಟಿಮೀಟ್ರ್ ಮಾಡ್ಕೋಬೇಕು. ಇಲ್ಲೊಂದು ಕಟ್ ಹೊಡೀರಿ, ಸರಿ, ಇಲ್ಲೊಂದು ಕಟ್ ಹೊಡೀರಿ. ಎ ಬಿಂದುವಿನ ಮೇಲೆ ಇಟ್ಟು ಒಂದು ಕಟ್ ಹೊಡೀರಿ, ಡಿ ಬಿಂದುವಿನ ಮೇಲೆ ಇಟ್ಟು ಒಂದು ಕಟ್ ಹೊಡೀರಿ. ಹಂಗೆ ಸೇಮ್ ರೀ, ಏನು ಮಾಡ್ರಿ, ಸಿ ಬಿಂದುವಿನ ಮೇಲೆ ಇಟ್ಟು ಕಟ್ ಹೊಡೀರಿ, ಸಿ ಬಿಂದುವಿನ ಮೇಲೆ ಇಟ್ಟು ಒಂದು ಕಟ್ ಹೊಡೀರಿ. ಹಂಗೆ ಏನು ಮಾಡ್ರಿ, ಬಿ ಬಿಂದುವಿನ ಮೇಲೆ ಇಟ್ಟು ಒಂದು ಕಟ್ ಹೊಡೀರಿ.
ಕಟ್ ಹೊಡೀರಿ. ಈ ರೀತಿಯಾಗಿ ಕಟ್ ಆಯಿತು. ಇನ್ನೇನು ಮಾಡ್ರಿ, ಇಲ್ಲಿ ಒಂದು ಸರಳ ರೇಖೆ ಎಳೀರಿ. ಇದು ಸರಳ ರೇಖೆ ಆಯಿತು. ಇನ್ನು ಇಲ್ಲೊಂದು ಸರಳ ರೇಖೆ ಎಳೀರಿ, ಇಲ್ಲೊಂದು ಸರಳ ರೇಖೆ ಎಳೀರಿ. ಇದಕ್ಕೆ ನಾವೇನೇನನ್ನು ಕೆ, ಇದಕ್ಕೆ ಹೆಸರು ಕೊಟ್ಬಿಡ್ರಿ. ಕೆ, ಇದು ಎಲ್, ಇದು ಎಮ್, ಇದು ಎನ್. ನೋಡ್ರಿ, ಈಗ ಇದು ಆಯತ ಐತಿ, ಇದು ಟೋಟಲ್ ಆಯತ ಐತ್ರಿ. ಇಲ್ಲಿ ನಡು ಏನಾಗತತಿ, ಚೌಕ ಆಗತತ್ರಿ, ಚೌಕ ಆಗತತಿ. ಹಂಗಾರೆ ನೋಡ್ರಿ, ಇದು ಟೋಟಲ್ 8 ಸೆಂಟಿಮೀಟ್ರ್ ಐತಿ, 8 ಸೆಂಟಿಮೀಟ್ರ್ ಐತಿ. ಹಂಗಾರೆ ಇದು 4 ಸೆಂಟಿಮೀಟ್ರ್ ಆಕೈತಿ, ಇದು 4 ಸೆಂಟಿಮೀಟ್ರ್ ಆಕೈತಿ, ಇದು 4 ಸೆಂಟಿಮೀಟ್ರ್ ಆಕೈತಿ, ಇದು 4 ಸೆಂಟಿಮೀಟ್ರ್ ಆಕೈತಿ. ಹಂಗಾದ್ರೆ ಇಲ್ಲಿ ಏನತ್ತು, ಇದು 2 ಸೆಂಟಿಮೀಟ್ರ್ ಐತಿ, ಇಲ್ಲಿ 2 ಸೆಂಟಿಮೀಟ್ರ್ ಐತಿ, ಇದು 2 ರೀ, ಇದು 2 ರೀ. ಅಂದ್ರೆ ಇದು 4 ಆತ್ರಿ, ಇದು 6 ಆತು, ಇದು 8 ಆತು. ಟೋಟಲ್ 8 ಸಿಕ್ತ್ರಿ. ಇನ್ನು ಇದು 4 ಸಿಕ್ತು. ಈ ರೀತಿಯಾಗಿ ನೀವು ಇದನ್ನು ತಯಾರು ಮಾಡಬಹುದು. ಇವು ದೂರಗಳು ಎಟ್ಟತ್ ಕೇಳ್ರಿ, ನಾವು ಇಲ್ಲೆಲ್ಲ 2 ಸೆಂಟಿಮೀಟ್ರ್ 3 ಸೆಂಟಿಮೀಟ್ರ್ ಅಂತ ಬರ್ದೀವಿ. ಆಯತದ ಮೂಲೆಗಳು, ಚೌಕದ ಮೂಲೆ ಒಳಗೂ ಎಷ್ಟು ಉದ್ದ ಐತೆ ಅನ್ನೋ ಗೊತ್ತೈತ್ರಿ. ಇದು 4 ಸೆಂಟಿಮೀಟ್ರ್ ಐತಿ, ಹಿಂಗೆ 4 ಸೆಂಟಿಮೀಟ್ರ್ ಐತಿ, ಹಿಂಗೆ 4 ಸೆಂಟಿಮೀಟ್ರ್ ಐತಿ. ತಿಳಿತ್ರಿ? ಈ ರೀತಿಯಾಗಿ ನೀವು ತಗೋರಿ. ನೀವು ಏನು ಮಾಡಿರಿ, ಇಲ್ಲೊಂದು ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಯಾಕಂದ್ರೆ ಇಲ್ಲಿ ನಮಗೆ ಸೆಂಟಿಮೀಟ್ರ್ ಕರೆಕ್ಟ್ ತೊಗೊಳಕ್ಕೆ ಬರಂಗಿಲ್ಲ ರೀ. ಅದ್ರ ಸಂಬಂಧ ನೀವೇನು ಮಾಡಿರಿ, ಕರೆಕ್ಟ್ ಸ್ಕೇಲ್ ಏಟ ಎ ಮತ್ತು ಬಿ ಬಿಂದುಗಳು 8 ಸೆಂಟಿಮೀಟ್ರ್ ಇರೋಂಗೆ ಮಾಡ್ಕೊರಿ. ಅದಾದ ಬಳಿಕ ಇದು ಉದ್ದ ಆತು, ಅಗಲ ಏನು ಮಾಡಿರಿ 4 ಸೆಂಟಿಮೀಟ್ರ್ ಇರ್ಕೊಡ್ರಿ. ನಾ ಏನು ಪ್ರೊಸೀಜರ್ ಏನಿರಲ್ಲ ಅದನ್ನ ಫಾಲೋ ಮಾಡ್ರೆ ನಿಮ್ಗೆ ಕರೆಕ್ಟಾಗಿ ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆ ಏನೈತ್ರಿ ನೋಡ್ರಿ, ಬೀಳುತ್ತಿರುವ ಚೌಕಗಳು. ನೋಡ್ರಿ, ಇಲ್ಲಿ ಏನದಾವು, ಚೌಕ ಅದಾವ್ರಿ, 4 ಅವ, ಒಂದಕ್ಕೊಂದು ಜಾಯಿಂಟ್ ಅದಾವು. ಚಿತ್ರದಲ್ಲಿ ತೋರಿಸುವಂತೆ ಚೌಕಗಳು ಜೋಡಿಸಲ್ಪಟ್ಟಿವೆ ಎಂಬುದನ್ನು ಖಚಿತಪಡಿಸಿ. ಪ್ರತಿ ಆಕೃತಿಯು 4 ಸೆಂಟಿಮೀಟರ್ ಬಾಹುವಿನ ಚೌಕವಾಗಿದೆ. ಅಂದ್ರೆ ನೋಡ್ರಿ, ಇಲ್ಲಿ ಚೌಕ ಏನೈತ್ರಲ್ಲ, ಇದ ಪ್ರತಿಯು 4 ಸೆಂಟಿಮೀಟರ್ಲೆ ಕೂಡ್ಯಾವು. ಈ ರೀತಿಯಾಗಿ ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಆಗ್ಯಾವು. ಇನ್ನೇನಂದರು, ಈಗ ಇದನ್ನು ಪ್ರಯತ್ನಿಸಿ ಅಂತಾರೆ. ಈ ಚಿತ್ರ ಐತ್ರಲ್ಲ, ಇದನ್ನು ಮಾಡ್ಬೇಕಂತಾರೆ ನಾವು. ಇಲ್ಲಿ ಪ್ರತಿ ಬಾಹುಗಳು ಇದ 7 ಸೆಂಟಿಮೀಟ್ರ್, ಇದು 7, ಇದು 7, ಇದು 7. ಇಲ್ಲಿ ಏನ್ರಿ, ಇದು 5 ಇರ್ಬೇಕಂತಾರೆ. ಇದು 5 ಇರ್ಬೇಕು, ಇದು 5 ಇರ್ಬೇಕು, ಇದು 3 ಇರ್ಬೇಕು, ಇದು 3 ಇರ್ಬೇಕು, ಇದು 3 ಇರ್ಬೇಕು, ಇದು ಈ ರೀತಿಯಾಗಿ 3 ಆಕೃತಿಗಳನ್ನ ತೆಗಿ ಅಂದರು. ನೀವು ಡೈರೆಕ್ಟ್ ತೆಗಿಬಾರದ್ರಿ. ಇದನ್ನು ಏನು ಮಾಡಬೇಕು, ಸ್ಕೇಲ ಮತ್ತು ಸ್ಕೇಲ್ದಿಂದ ನೀವು ಡೈರೆಕ್ಟ್ ಸೆಂಟಿಮೀಟರ್ ಇಟ್ಟು ತೆಗಿಬಾರ್ರಿ. ಏನು ಮಾಡಬೇಕು, ನಾವು ಅದನ್ನ ಆಕೃತಿಯನ್ನು ಕೋನ ಮಾಪಕ್ಲೆ ಮತ್ತು ಇದ್ರಲ್ಲೇ ಅದು ತಯಾರು ಮಾಡ್ಬೇಕು ರೀ. ಹೆಂಗೆ ತಯಾರು ಮಾಡೋದು ಅಂತ ನೋಡ್ರಿ. ಮೊದಲು ನಮಗೆ ಏನೈತ್ರಿ, ಇದು 7 ಸೆಂಟಿಮೀಟ್ರ್ ಒಂದು ತಯಾರು ಮಾಡೋದೈತಿ. 7 ಸೆಂಟಿಮೀಟ್ರ್ ಮೊದಲು ತಯಾರು ಮಾಡೋಣ್ರಿ. ಇದು ಎಕ್ಸಾಂಪಲ ಒಂದು 7 ಸೆಂಟಿಮೀಟ್ರ್ ಐತೆ ಅಂತ ತಿಳ್ಕೊಂಡ್ರಿ.
ಎಷ್ಟು ರೀ, ಇದು 7 ಸೆಂಟಿಮೀಟ್ರ್ ಐತೆ ತಿಳ್ಕೊಂಡು. ಈಗ ಮೊದಲು ಏನು ಮಾಡ್ಬೇಕು ರೀ, ಇದಕ್ಕೆ ನಾವು ಎ ಬಿ ಅಂತ ಹೆಸರು ಕೊಡೋಣ ರೀ. ಇದು ಎ, ಇದು ಬಿ ಅಂತ ಹೆಸರು ಕೊಡೋಣ. ಈಗ ಏನು ಮಾಡ್ರಿ, ಕೋನ ಮಾಪಕ್ಲೆ ಅದನ್ನ ಅಡ್ಜಸ್ಟ್ ಮಾಡ್ಬೇಕು ರೀ. ಕೋನ ಮಾಪಕ್ಲೆ ಅಡ್ಜಸ್ಟ್ ಮಾಡಬೇಕು. ಎ ಬಿಂದುವಿನ ಮೇಲೆ ಇಟ್ಟ ಏನು ಮಾಡ್ಬೇಕು ರೀ, ನಾವು ಒಂದು 90 ಡಿಗ್ರಿ ಲೈನನ್ನು ಎಳ್ಕೊಂಡು ರೀ. ಇದು ಆಲ್ರೆಡಿ ಸೆಟ್ ಐತ್ರಿ, 0 ಡಿಗ್ರಿಗೆ ಸೆಟ್ ಐತಿ. ನೀವು ಇದೇ ರೀತಿಯಾಗಿ ತಯಾರು ಮಾಡಿರಿ. ಏನು ಮಾಡಿರಿ, ಇಲ್ಲಿ ಮಾರ್ಕ್ ಮಾಡ್ಕೋರಿ 90 ಡಿಗ್ರಿ, ಇದು 90 ಡಿಗ್ರಿ ಐತ್ರಿ. ಹಂಗೆ ಸೇಮ್ ಬಿ ಬಿಂದುವಿನ ಮೇಲೆ ರೀ, ಬಿ ಬಿಂದುವನ್ನು ಸೆಟ್ ಮಾಡ್ಕೋರಿ. ಇಲ್ಲಿ ಏನು ಮಾಡ್ಕೋರಿ, ಒಂದು ಮಾರ್ಕ್ ಮಾಡ್ಕೋರಿ. ಇಷ್ಟು ಹೈಟ್ ಬರಂಗಿಲ್ಲ ರೀ, ಬಟ್ ಮಾಡ್ಕೋರಿ. ನಿಮ್ಗೆ ಎಕ್ಸ್ಟ್ರಾ ಮಾಡ್ಕೋರಿ, ಆಮೇಲೆ ಬೇಕಾರೆ ಅದನ್ನ ತೆಗಿಯಾಕೆ ಬರ್ತೈತಿ. ಇಷ್ಟು ಆತ್ರಿ. ಇನ್ನು ಇದಾದ ಬಳಿಕ ಮಾರ್ಕ್ ಮಾಡ್ಕೊಂಡು ಆದ ಬಳಿಕ ಏನು ಮಾಡಿರಿ, ಇಲ್ಲಿ ಎರಡು ಹೀಗೆ ನೀವು ಲಂಬ ರೇಖೆಯನ್ನು ಎಳ್ಕೋಬೋದು. ಈ ರೀತಿಯಾಗಿ ನೀವು ಲಂಬ ರೇಖೆಯನ್ನು ಎಳೀರಿ. ಅದಕ್ಕೆ ಎಳೆದಾದ ಬಳಿಕ ಏನು ಮಾಡಿರಿ, ಇಲ್ಲೊಂದು ಏನು ಮಾಡಿರಿ, ಅಡ್ಡ ರೇಖೆಯನ್ನು ಎಳಿಬೇಕು. ಆ ಅಡ್ಡ ರೇಖೆಯನ್ನು ಒಂದು ಸ್ವಲ್ಪ ದೊಡ್ಡದು ಮಾಡ್ಕೋರಿ. ಹೆಂಗಂದ್ರೆ ಈ ರೀತಿಯಾಗಿ ದೊಡ್ಡದಾಕೈತಿ. ಈಗ ನಮಗೆ ಎಷ್ಟು ಇದ್ರದ್ದು ಸೆಂಟಿಮೀಟರ್ ತೆಗಿಬೇಕಾಗೈತಿ, ಈಗ ಇದು 7 ಸೆಂಟಿಮೀಟರ್ದಾತ್ರಿ, ಇದು 7 ಆತು, ಇದು 7 ಆತು, ಇದು 7 ಆತು. ಈಗ ನನಗೆ ಇಲ್ಲಿ ಎರಡು ಬರ್ಬೇಕೈತಿ, 5 ಸೆಂಟಿಮೀಟರ್ ತೆಗಿದೈತಿ. ಅದರ ಸಂಬಂಧ 5 ಸೆಂಟಿಮೀಟರ್ ಈ ರೀತಿಯಾಗಿ ಬರ್ಕೋಬೋದು. ಈ ರೀತಿ ಬರ್ಕೋರಿ. ಈಗೇನು ಮಾಡಿರಿ, ಇದನ್ನು 5 ಸೆಂಟಿಮೀಟ್ರ್ ಇಟ್ಕೋಬೇಕು. ಇದನ್ನು 5 ಸೆಂಟಿಮೀಟ್ರ್ ಹೆಂಗೆ ಇಟ್ಕೋತೀರಿ ನೋಡಿರಿ. ಇದನ್ನು ಮೊದಲ ತ್ರಿಜ್ಯಲೆ ಏನು ಮಾಡ್ಕೋರಿ, ಈ ರೀತಿಯಾಗಿ ನೀವೇನು ಮಾಡಿರಿ ಮಾರ್ಕ್ ಮಾಡ್ಕೋರಿ. ಸೇಮ್ ಈಗ 7 ಸೆಂಟಿಮೀಟ್ರನ್ನ ತಯಾರು ಮಾಡೋಕೆ ಹೆಂಗೆ ಚೌಕ್ ಮಾಡಿರಲ್ಲ, ಹಂಗೆ ಅದನ್ನು ಮಾಡೋದು ರೀ. ಹಂಗೆ ಅದನ್ನು ಮಾಡೋದು ಯಾವ ರೀತಿ ಮಾಡೋದು ನೋಡಿರಿ. ಈ ರೀತಿಯಾಗಿ ಸೆಟ್ ಐತ್ರಿ. ಇಲ್ಲಿ ಏನು ಮಾಡಿರಿ, ಇಲ್ಲಿ ಏನಾಕೈತಿ, ಇಲ್ಲೊಂದು ಕಟ್ ಮಾಡ್ಕೋರಿ, ಇಲ್ಲೊಂದು ಕಟ್ ಆಕೈತಿ. ಅದೇ ರೀತಿಯಾಗಿ ಇಲ್ಲಿ ಈ ಬಿಂದುವಿನ ಮೇಲಿಟ್ಟ ಇಲ್ಲೊಂದು ಕಟ್ ಹೊಡ್ಕೋರಿ. ಇಲ್ಲಿ ಸರಿ ಲಂಬವಾಗಿ ಇದನ್ನ ಎಳದೇ ಇಲ್ಲಾಕ್ರಿ ಅಂದ್ರೆ ರೀ, ನೀವು ಡೈರೆಕ್ಟಾಗಿ ಲಂಬವನ್ನು ಎಳಿಬೋದು. ಇಲ್ಲಾಗಿದ್ರೆ ನೀವು ಕೋನ ಮಾಪಕವನ್ನು ಇಟ್ಟ ಎಳಿಬೋದು ರೀ, ಏನು ಪ್ರಾಬ್ಲಮ್ ಇಲ್ಲ. ನೀವು ಯಾವ ರೀತಿ ನಿಮ್ಗೆ ಯಾವ ರೀತಿ ಆಕೈತಿರಲ್ಲ ಆ ರೀತಿ ಮಾಡ್ಕೋರಿ. ಆಮೇಲೆ ಅದನ್ನ ಎರೈಸ್ ಮಾಡಾಕ್ರಿ ರೀ. ಈಗೇನು ಮಾಡಿರಿ, ಇಲ್ಲಿಂದ ಒಂದು ಲೈನ್ ಎಳಿಬೇಕು ರೀ.
ಇಲ್ಲಿಂದ ಒಂದು ಲೈನ್ ಎಳೀನ್ರಿ, ಇದು ಲಂಬವಾಗಿರ್ತೈತಿ. ನೀವು ಇಲ್ಲಿ ಬೇಕಾದ್ರೆ ಕೋನಮಾಪಕ ಇಟ್ಟು ಈ ಕೋನಮಾಪಕ ಸಹಾಯದಿಂದನೂ ಇಡ್ಬೋದು. ಇಲ್ಲಾಗಿತ್ತಂದ್ರೆ ಇಲ್ಲಿ ಸ್ಕೇಲ್ ಇಡ್ರಿ, ಸ್ಕೇಲ್ ಇಟ್ಟು ನೀವು ಇದನ್ನು ರಚನೆ ಮಾಡಬಹುದು. ಸ್ವಲ್ಪ ಸರದೈತ್ರಿ, ಅದನ್ನ ಅಡ್ಜಸ್ಟ್ ಮಾಡ್ಕೋರಿ. ಈ ರೀತಿಯಾಗಿ ರಚನೆ ಆಕೈತಿ. ಈ ರೀತಿಯಾಗಿ ರಚನೆ ಆಕೈತಿ. ಈಗೇನು ಮಾಡ್ರಿ, ಇಲ್ಲಿಂದ ಈ ಬಾವಿನಿಂದ ಈ ಬಾವು ಮಾಡ್ಕೋರಿ, ಸ್ವಲ್ಪ ದೊಡ್ಡದಿರಲಿ. ಈಗ ಇಲ್ಲಿ ಆತ್ರಿ. ಈಗೇನು ಮಾಡ್ರಿ, ಇದೇ ಸೇಮ್ ಕೋನಮಾಪಕವನ್ನು ತೊಗೊಂಡು ತ್ರಿಜ್ಯವನ್ನು ತೊಗೊಂಡು ಈ ಬಿಂದುವಿನ ಮೇಲೆ ಅದರ ಮುಳ್ಳನ್ನು ಇಡ್ರಿ, ಅದನ್ನು ಸೆಟ್ ಮಾಡಿರಿ. ಅದನ್ನ ಎಷ್ಟು ಸೆಟ್ ಮಾಡಬೇಕು, ಇಷ್ಟ ಸೆಟ್ ಮಾಡಬೇಕು. ಇಷ್ಟು ಸೆಟ್ ಮಾಡಿರಿ. ಇಷ್ಟು ಸೆಟ್ ಮಾಡಿದ ಬಳಿಕ ಒಂದು ಕಟ್ ಹೊಡ್ಕೊರಿ. ಇಲ್ಲಿ ಕಟ್ ಆಕೈತ್ರಿ ಅದ, ಇಲ್ಲಿ ಈ ರೀತಿಯಾಗಿ ಕಟ್ ಆಕೈತಿ. ಆಮೇಲೆ ಇಲ್ಲಿ ಒಂದು ಕಟ್ ಆಕೈತಿ. ಈ ರೀತಿಯಾಗಿ ನೀವು ಕಟ್ಟ ಮಾಡ್ಬೋದು. ಇಲ್ಲೊಂದು ಕಟ್ ಆಕೈತ್ರಿ. ಇನ್ನೇನು ಮಾಡ್ರಿ, ಇಲ್ಲಿ ಕೋನ ಮಾಪಕವನ್ನು ಇಟ್ಟ ಈ ರೀತಿಯಾಗಿ ಒಂದು ಲೈನ್ ಹೊಡ್ಕೊರಿ ಸ್ಟ್ರೇಟ್ ರೀ. ಇಲ್ಲಿ ಸೇಮ್ ರೀ, ಕೋನ ಮಾಪಕ ಇಟ್ಟು ನೀವು ಮಾರ್ಕ್ ಮಾಡ್ಕೊಂಡು ಮಾಡ್ಕೋಬೋದು ರೀ. ಈ ರೀತಿಯಾಗಿ ನೀವು ಇಲ್ಲಿ ಅಡ್ಡ ಒಂದು ಲೈನ್ ಎಳೀರಿ, ತೆಗಿಬೋದು. ಇನ್ನೇನು ಗುರುತಿಸ್ರಿ, ಇಲ್ಲಿ 7 ಆತ್ರಿ, ಇದು 5 ಸೆಂಟಿಮೀಟರ್ ಐತಿ, ಇದು 5 ಸೆಂಟಿಮೀಟರ್ ಐತಿ, ಇದು 5 ಸೆಂಟಿಮೀಟರ್ ಐತಿ, ಇದು 3 ಸೆಂಟಿಮೀಟರ್ ಐತ್ರಿ, ಇದು 3, ಇದು 3, ಇದು 3. ಈ ರೀತಿಯಾಗಿ ನೀವು ಇದನ್ನು ಈ ಚಿತ್ರ ಹೆಂಗಿತ್ರಲ್ಲ ಹಂಗೆ ತಯಾರು ಮಾಡಿರಿ. ನೋಡಿರಿ, ಈ ರೀತಿಯಾಗಿನ ತಯಾರಾಗೈತಿಲ್ರಿ. ಈ ರೀತಿಯಾಗಿ ನೀವು ತಯಾರು ಮಾಡ್ಬೋದು. ಏನಿಲ್ಲ ರೀ, ಒಂದು ಚೌಕ್ ತಯಾರು ಮಾಡಿರಿ ಅಂದ್ರೆ ನಾರ್ಮಲಾಗಿ ಎಲ್ಲ ಮಾಡ್ಬೋದು. ಇನ್ನು ಮುಂದಿನ ಪ್ರಶ್ನೆ ರೀ, ಛಾಯೆಗೊಳಿಸಿದ ಆಕೃತಿಗಳು. ಇದನ್ನು ರಚಿಸಿ ಮತ್ತು ನಿಮ್ಮ ಇಚ್ಛೆಯ ಅಳತೆಗಳನ್ನು ತೆಗೆದುಕೊಳ್ಳಿ. 4 ಬಾಹುಗಳಿರುವ ದೊಡ್ಡ ಆಕೃತಿ ಮತ್ತು ಚಿಕ್ಕದಾಗಿರುವ ಆಕೃತಿಗಳು ಚೌಕಗಳಾಗಿವೆ ಎಂಬುದನ್ನು ಗಮನಿಸಿ ಅಂತಾರೆ. ಇದನ್ನ ಯಾವ ರೀತಿ ತೆಗಿಬೇಕು ನೋಡ್ರಿ. ಮೊದಲು ಏನು ಮಾಡೋಣ್ರಿ, ಇಲ್ಲಿ ನಾವು ಒಂದು ಚೌಕ ತಗೋಣ, ದೊಡ್ಡ ಚೌಕ ತಗೋರಿ, ಚೌಕ ತಗೋರಿ. ಏನು ಮಾಡ್ರಿ, ಇದನ್ನು 12 ಸೆಂಟಿಮೀಟ್ರ್ ತೊಗೊಂಡಿರ ತಿಳ್ಕೊರಿ. ಇದು 12 ಸೆಂಟಿಮೀಟ್ರ್ ತೊಗೊಂಡೇರಿ, ಇದು 12 ಸೆಂಟಿಮೀಟ್ರ್ ತೊಗೊಂಡೇರಿ, ಇದು 12 ಸೆಂಟಿಮೀಟ್ರ್ ಐತ್ರಿ. ಈಗ ನಾವೇನು ಮಾಡೋದು ಗೊತ್ತೈತೇನ್ರಿ, ಇಲ್ಲಿ ಕರೆಕ್ಟ್ 6 ಸೆಂಟಿಮೀಟ್ರ್ಗೆ ಒಂದು ಮಾರ್ಕ್ ಮಾಡಿ, ಈ ಒಂದು 6 ಸೆಂಟಿಮೀಟ್ರ್ಗೆ ಒಂದು ಲಂಬಗೆರೆ, ಇಲ್ಲೊಂದು ಲಂಬಗೆರೆಯನ್ನು ಈ ರೀತಿಯಾಗಿ ಎಳೀರಿ. ಈಗ ಇವು ಲಂಬಗೆರೆ ಯಾವುದು ರೀ, ಇದು 6 ಸೆಂಟಿಮೀಟರ್ ಆಗಿರ್ತೈತಿ. ಅವಾಗ ಏನಾಗಿರ್ತೈತಿ ರೀ, ಇದು 6 ಸೆಂಟಿಮೀಟರ್ ಇರ್ತೈತಿ, ಇದು 6 ಸೆಂಟಿಮೀಟರ್ ಇರ್ತೈತಿ, ಇದು 6, ಇದು 6, ಇದು 6 ಸೆಂಟಿಮೀಟ್ರ್, ಇದು 6 ಸೆಂಟಿಮೀಟ್ರ್, ಇದು 6 ಸೆಂಟಿಮೀಟ್ರ್, ಇದು 6 ಸೆಂಟಿಮೀಟ್ರ್. ಈ ರೀತಿಯಾಗಿ ಈಗ ಈ 6 ಸೆಂಟಿಮೀಟ್ರ್ ಒಳಗೆ 3-3 ಸೆಂಟಿಮೀಟ್ರ್ ಗ್ಯಾಪ್ ಮಾಡ್ಕೊರಿ. ಅಂದ್ರೆ ಇದು ಟೋಟಲ್ 6 ಐತಂದ್ರೆ ಇಲ್ಲೇನು ಮಾಡ್ಕೊರಿ, ಇಲ್ಲೊಂದು ಸ್ವಲ್ಪ ಮಾರ್ಕ್ ಮಾಡ್ಕೊರಿ, ಇಲ್ಲಿ ಐತಂದ್ರೆ ಇದು ಮಾರ್ಕ್ ಮಾಡ್ಕೊರಿ. ಈ ರೀತಿಯಾಗಿ 3-3 ಸೆಂಟಿಮೀಟ್ರ್ ಆತ್ರಿ. ಇಲ್ಲಿ ಏನು ಮಾಡ್ಕೊಂಡ್ರಿ, ಮಾರ್ಕ್ ಮಾಡ್ಕೊಂಡು ಇಲ್ಲಿ ಇದು ಹೌದ್ರಿ, ಇಲ್ಲಿಂದ ಇಲ್ಲಿ ಜೋಡಣೆ ಆಕೈತಿ, ಇಲ್ಲಿಂದ ಇಲ್ಲಿ ಜೋಡಣೆ ಆಕೈತಿ ನೋಡ್ರಿ. ಈ ರೀತಿಯಾಗಿ ಆಗತೈತಿ. ಇನ್ನು ಇಲ್ಲಿಂದ ಇಲ್ಲಿ ಜೋಡಣೆ ಆಕೈತಿ, ಇಲ್ಲಿ ಜೋಡಣೆ ಆಕೈತಿ ರೀ. ಆಮೇಲೆ ಇಲ್ಲಿಂದ ಈ ರೀತಿಯಾಗಿ ತಯಾರು ಮಾಡ್ಬೋದು ನಾವು. ಈ ರೀತಿ ಚೌಕ್ ಮಾಡ್ಕೊರಿ. ಇದು ಎಷ್ಟು ಸೆಂಟಿಮೀಟ್ರ್ ಆತ್ರಿ ಹಂಗಾರ? ಇದು 3 ಸೆಂಟಿಮೀಟ್ರ, ಇದು 3 ಸೆಂಟಿಮೀಟ್ರ, ಇದು 3, ಇದು 3, ಇದು 3, ಇದು 3, ಇದು 3 ರೀ, ಇದು 3 ಸೆಂಟಿಮೀಟ್ರ್, 3 ಸೆಂಟಿಮೀಟ್ರ್, 3 ಸೆಂಟಿಮೀಟ್ರ್. ಈಗ ಹಿಂಗಾಯ್ತು ರೀ. ಇನ್ನೇನು ಮಾಡಿದ್ರಿ, ಅಡ್ಡಗೆರೆಗಳನ್ನು ಹೇಳಿದ್ರಿ. ಅಡ್ಡಗೆರೆಗಳನ್ನು ಹೆಂಗೆ ಹೇಳಿದ್ರಿ, ಈ ಬಿಂದುವಿನಿಂದ ಈ ಬಿಂದು ಅಡ್ಡಗೆರೆ ಹೇಳಿದ್ರಿ. ಇಲ್ಲಿನೂ ಪೂರ ಒಂದು ಮಧ್ಯ ಬಿಂದು ಆಗತೈತಿ. ಇಲ್ಲಿ ಹಿಂಗಾಗತೈತಿ. ಇಲ್ಲಿ ಒಂದು ಗೆರೆ ಎಳೀರಿ, ಇಲ್ಲಿ ಕರೆಕ್ಟ್ ಆಕೈತಿ. ಆಮೇಲೆ ಇಲ್ಲಿಂದ ಇಲ್ಲಿಗೆ, ಆಮೇಲೆ ಇಲ್ಲಿಂದ ಇಲ್ಲಿಗೆ ರೀ, ಆಮೇಲೆ ಇಲ್ಲಿಂದ ಈ ರೀತಿಯಾಗಿ ಎಳೀರಿ. ಈಗೆಲ್ಲ ರೇಖೆಗಳನ್ನು ಎಳಿತು. ಇಲ್ಲಿ ಒಂದೈತಿ, ಇಲ್ಲೊಂದು ಈ ರೀತಿಯಾಗಿ ಎಳೀರಿ. ಇನ್ನೇನು ಮಾಡ್ರಿ, ಬಣ್ಣ ತುಂಬೋದೈತಿ. ಏನು ಮಾಡ್ರಿ, ಬಣ್ಣ ತುಂಬಿಡ್ರಿ. ಈ ರೀತಿಯಾಗಿ ನೀವು ಬಣ್ಣ ತುಂಬೋದು. ಈ ರೀತಿಯಾಗಿ ಬಣ್ಣ ತುಂಬ್ರಿ. ಇಲ್ಲಿ ಏನು ಕೊಟ್ಟಿಲ್ಲ ಅವ್ರ, ಇದನ್ನ ಹಂಗೆ ಬಿಡ್ಬೇಕತ್ತಾರಿ. ಆ್ಯಕ್ಚುಲಿ ಇಲ್ಲಿ ಈ ರೀತಿಯಾಗಿ ರಚನೆ ಮಾಡಿ ಇಲ್ಲಿ ರಚನೆ ಮಾಡೋದಾಕೈತಿ, ಬಟ್ ಅವ್ರು ಕೊಟ್ಟಿಲ್ಲ. ಓಕೆ, ಅದನ್ನ ತಲೆ ಕೆಡಿಸ್ಕೊಬೇಡ್ರಿ. ಈ ರೀತಿಯಾಗಿ ಇಲ್ಲಿ ಈ ರೀತಿ ಬಣ್ಣ ತುಂಬೋದು. ಇದನ್ನ ಹೆಂಗೆ ತೊಗೋಬೇಕಂತಾರೆ ರೀ, ಏನಿಲ್ಲ ರೀ, ಮೊದಲು ಟೋಟಲ್ 12 ಸೆಂಟಿಮೀಟ್ರ್ ರೀ. ಟೋಟಲ್ 12 ಸೆಂಟಿಮೀಟ್ರ್ ಒಂದು ಚೌಕ್ ತೊಗೋರಿ. ಅದಾದ ಬಳಿಕ ಏನು ಮಾಡಿರಿ, 6-6 ಸೆಂಟಿಮೀಟ್ರದ್ದು ಒಂದು ಚೌಕ ಆಕೈತಿ. ಇದು 6 ಸೆಂಟಿಮೀಟ್ರದ್ದು ಒಂದು ಚೌಕ, ಇದು 6 ಸೆಂಟಿಮೀಟ್ರ್, ಇದು 6, ಇದು 6. ಇನ್ನು ಅದ್ರ ಒಳಗೆ ಏನು ಮಾಡಿರಿ, 3-3 ಸೆಂಟಿಮೀಟ್ರದು, ಇದು 3, ಇದು 3, ಇದು 3. ನೀವು ಡೈರೆಕ್ಟ್ ಇಲ್ಲಿಂದ ಸ್ಕೇಲ್ ಇಟ್ರಂದ್ರೆ ಪೂರ ಎಂಡ್ ಡೆಡ್ ಎಂಡ್ ತನಕ ಡೈರೆಕ್ಟ್ ಒಂದು ಲೈನ್ ಎಳಿಬೋದು ರೀ. ಇಲ್ಲೊಂದು ಸ್ವಲ್ಪ ಮಿಸ್ಟೇಕ್ ಆಗೈತೆ ರೀ, ಇದು ಓಕೆ ಆಕೈತಿ. ನೀವು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡ್ರಂದ್ರೆ ಈ ರೀತಿಯಾಗಿ ಕರೆಕ್ಟ್ ಆಕೈತಿ ನೋಡಿರಿ. ಇನ್ನು ಮುಂದೆ ಏನಿರ್ಬೇಕು ರೀ, ರಂಧ್ರವಿರುವ ಚೌಕ. ರಂಧ್ರವಿರುವ ಚೌಕ ಅಂದ್ರೆ ಮೊದಲು ಏನು ಮಾಡ್ಬೇಕ್ರಿ, ಒಂದು ಚೌಕ ತಗೋಬೇಕಂತ, ಆಮೇಲೆ ಸರ್ಕಲ್ ತೆಗಿಬೇಕಂತ. ವೃತ್ತಾಕಾರದ ರಂಧ್ರದ ಕೇಂದ್ರ ಮತ್ತು ಚೌಕದ ಕೇಂದ್ರ ಒಂದೇ ಆಗಿದೆ ಎಂದು ಗಮನಿಸಿ. ವೃತ್ತ ಕೇಂದ್ರವು ಎಲ್ಲಿರಬೇಕೆಂದು ಆಲೋಚಿಸಿ ಅಂದಾರೆ. ಇನ್ನೇನು ಇದನ್ನ ಹೆಂಗೆ ತೆಗೀದಂದ್ರೆ ರೀ, ಮೊದಲು ಏನು ಮಾಡಬೇಕು, ನಾವು ಒಂದು ಚೌಕ ತಗೋಬೇಕತ್ತಾರೆ. ಆ ಚೌಕ ನಿಮ್ಗೆ ಏನು ಹೇಳ್ತಿರಲ್ಲ, ಮೊದಲು ಚೌಕವನ್ನು ತೆಗಿ ಏನು ಪ್ರೊಸೀಜರ್ ಐತಿಲ್ಲ, ಆ ರೀತಿಯಾಗಿ ಚೌಕವನ್ನು ತೆಗೀರಿ. ಎಕ್ಸಾಂಪಲ್, ಈಗ ಈ ರೀತಿಯಾಗಿ ನಾ ಚೌಕವನ್ನು ತಗೊಂಡೆ ಅಂತ ತಿಳ್ಕೊರಿ. ಇದು 4 ಸೆಂಟಿಮೀಟ್ರ್ ಚೌಕ ಐತ್ರಿ, ಇದು 4 ಸೆಂಟಿಮೀಟ್ರ್ ಚೌಕ, ಇದು 4 ಸೆಂಟಿಮೀಟ್ರ್ ಇರ್ತೈತಿ, ಇದು 4 ಸೆಂಟಿಮೀಟ್ರ್ ಇರ್ತೈತಿ. ಈ ರೀತಿಯಾಗಿ ಚೌಕ ಇತ್ತಂದ್ರೆ ಏನು ಮಾಡ್ರಿ, ಇದಕ್ಕೆ ನೀವು ತಯಾರು ಮಾಡಿರ್ತೀರಿ. ಇಲ್ಲಿ 2 ಸೆಂಟಿಮೀಟ್ರ್ ಬರ್ತೈತ್ರಿ. ಅಂದ್ರೆ ನೀವು ಈ ರೀತಿಯಾಗಿ 2 ಭಾಗ ಮಾಡ್ಕೊರಿ ಅದನ್ನು. ಇದನ್ನು ಭಾಳ ರಬ್ಬಾಗಿ ತೆಗಿಬೇಡ್ರಿ, ಸುಮ್ಮ ಲೈಟಾಗಿ ತೆಗೀರಿ. ಈ ರೀತಿಯಾಗಿ ಭಾಗ ಮಾಡಿರಿ. ಈ ರೀತಿ ಭಾಗ ಮಾಡ್ರಿ ಅಂದ್ರೆ ನಿಮಗೆ ಇಲ್ಲಿ ಪ್ಲಸ್ ಅಂತ ಸಿಗ್ತೈತಿ. ಅಂದ್ರೆ ಹೆಂಗಿರ್ಬೇಕು, ಇದು 2 ಸೆಂಟಿಮೀಟ್ರ್ ಆಗ್ಬೇಕು, ಇದು 2 ಸೆಂಟಿಮೀಟ್ರ್ ಆಗ್ಬೇಕು, ಇದೆರಡ ಇದೆರಡ, ಈ ರೀತಿಯಾಗಿ ಭಾಗ ಮಾಡ್ಕೊರಿ. ಭಾಗ ಮಾಡ್ಕೊಂಡ್ರೆ ತಿಳ್ಕೊರಿ, ನಿಮಗೆ ಇಲ್ಲಿ ಮಧ್ಯ ಬಿಂದು ಸಿಗ್ತೈತಿ. ಈ ಮಧ್ಯ ಬಿಂದುವಿನ ಮ್ಯಾಲೆ ಇಟ್ಟ ಅಂದ್ರೆ ಈಗ ಇದು ಟೋಟಲ್ 4 ಸೆಂಟಿಮೀಟ್ರ್ ಐತಿಲ್ರಿ, ನಿಮಗಿದ 2 ಸೆಂಟಿಮೀಟ್ರ್ ಇರೋಂಗೆ ಮಾಡ್ಕೊರಿ. ಅಂದ್ರೆ ನನಗೆ ಇಲ್ಲಿಂದ ಇಲ್ಲಿ 2 ಸೆಂಟಿಮೀಟ್ರ್ ಐತಿ, ಇದಿಷ್ಟ ಐತಿ, ನಾ ಇಟ್ಕೊಂಡೀನಿ. ಆಮೇಲೆ ಏನು ಮಾಡ್ರಿ, ಇಲ್ಲಿ ಮಧ್ಯ ಬಿಂದುವಿನ ಮೇಲೆ ಇಟ್ಟ ಏನು ಮಾಡ್ಕೊರಿ, ಮಧ್ಯ ಬಿಂದುವಿನ ಮೇಲೆ ಇಟ್ಟ ಇದೇ ರೀತಿಯಾಗಿ ಒಂದು ಸರ್ಕಲ್ನ ಹೇಗೆ ಒಂದು ವೃತ್ತವನ್ನು ತಯಾರು ಮಾಡಿರಿ. ಆಯ್ತು ರೀ, ವೃತ್ತ ತಯಾರಾತು. ಇದೇ ರೀತಿಯಾಗಿ ಮಾಡೋದು. ಆಮೇಲೆ ನೀವೇನು ಮಾಡಿರಿ, ಎಕ್ಸ್ಟ್ರಾ ಉಳಿದಿದ್ದ ಪಾರ್ಟ್ ಏನೈತಿರಲ್ಲ ಅದನ್ನು ತೆಗೆದುಬಿಡ್ರಿ. ಆಮೇಲೆ ಇದೇನೈತಿರಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿಬಿಡ್ರಿ. ನಡುವಿಂದ ಇದು ಕರೆಕ್ಟಾಗಿ ನಿಮ್ಗೆ ಸೆಂಟ್ರ್ ಸಿಗ್ತೈತೆ ರೀ. ನೀವು ಪ್ಲಸ್ ಅದನ್ನ ಮಾಡ್ಕೊಂಡ್ರಂದ್ರೆ ನಿಮ್ಗೆ ಕರೆಕ್ಟ್ ಸೆಂಟ್ರ್ ಸಿಗ್ತೈತಿ. ಆ ರೀತಿಯಾಗಿ ನೀವು ಅದನ್ನು ರಚನೆ ಮಾಡ್ಬೋದು. ಇನ್ನು ಮುಂದಿನ ಪ್ರಶ್ನೆ ಏನು ಕೊಟ್ಟಾರಂದ್ರೆ ರೀ, ನೋಡ್ರಿ, ಹೆಚ್ಚು ರಂಧ್ರಗಳಿರುವ ಚೌಕ. ಹೆಚ್ಚು ರಂಧ್ರಗಳಿರುವ ಚೌಕವನ್ನು ಹೆಂಗೆ ತಯಾರು ಮಾಡೋದ ಅಂತ ಅಂದಾರ್ರಿ. ಇದನ್ನ ಹೆಂಗೆ ತಯಾರು ಮಾಡೋದು ನೋಡ್ರಿ. ಇಲ್ಲಿ ಏನು ಮಾಡ್ರಿ, ಇದೇಗ ನೀವು ಒಂದು ತಯಾರು ಮಾಡಿರ್ಲ, ಹಿಂಗೆ ಏನು ಮಾಡೋದೈತಿ, 4 ತಯಾರು ಮಾಡೋದೈತಿ. ಸರ ಎಲ್ಲಕ್ಕೂ ಹಂಗೆ ಇದು ಮಾಡ್ಕೊತ್ಕೊಂಡ್ರದೇನ್ರಿ? ಇಲ್ರಿ. ಮೊದ್ಲು ಏನು ಮಾಡ್ಕೊರಿ, ಒಂದು ದೊಡ್ಡ ಚೌಕ ತಕೋರಿ. ಮೊದ್ಲು ಏನು ಮಾಡ್ಕೊರಿ, ಇದೊಂದು ದೊಡ್ಡ ಚೌಕವನ್ನು ತಗೊಂಡಿರು. ತಗೊಂಡಾದ ಬಳಿಕ ಏನು ಮಾಡ್ರಿ, ಇಲ್ಲಿ ಲೈನ್ ಹೇಳ್ಕೊರಿ. ಇಲ್ಲಿ ಇದನ್ನು 4 ಭಾಗ ಆಗಿ ವಿಂಗಡಣೆ ಮಾಡ್ಕೊರಿ.
ಇದು ಮೊದಲು ಏನು ಮಾಡ್ಕೊರಿ, ಈ ರೀತಿಯಾಗಿ ಭಾಗ ಮಾಡ್ಕೊರಿ. ಇದನ್ನ ನೀವು ಎಷ್ಟು ಬೇಕಾದ ಸೆಂಟಿಮೀಟ್ರ್ ಚೌಕ್ ತೆಗಿಬೋದ್ರಿ. ಸ್ವಲ್ಪ ದೊಡ್ಡ ತೆಗೀರಿ ಅಂದ್ರೆ ನಿಮಗೂ ತಿಳಿತೈತಿ, ಈಸಿ ಆಕೈತಿ. ಈಗ ಏನು ಮಾಡ್ಕೊರಿ, ಇಲ್ಲಿ ಉಲ್ಟಾ ಈಗ ಇದು 8 ಸೆಂಟಿಮೀಟ್ರದ ಚೌಕ್ ಇತ್ತು ತಿಳ್ಕೊರಿ. ಇದು 8 ಸೆಂಟಿಮೀಟ್ರ್ ಇರ್ತೈತಿ ರೀ, ಇದು 8 ಸೆಂಟಿಮೀಟ್ರ್ ಇರ್ತೈತಿ, ಇದು 8 ಸೆಂಟಿಮೀಟ್ರ್. ಇದನ್ನು ನೀವು ಹಾಫ್ ಮಾಡಿರಿ ಹಂಗಾರೆ ಇದು 4 ಆಕತಿ, ಇದು 4 ಆಕತಿ, 4 ಆಕತಿ, 4 ಆಕತಿ, ಇವೆಲ್ಲ 4 ಆಕಾವ. ಇನ್ನೇನು ಮಾಡಿರಿ, ಇದ್ರ ಈ 4ರೊಳಗೆ ಹಾಫ್ ಮಾಡ್ಬೇಕು. ಈ 4ರೊಳಗೆ ಹಾಫ್ ಅಂದ್ರೆ 2 ಆಕೈತಿ ರೀ. ಅಂದ್ರೆ ಈ ಎರಡರ ಗತ್ಲೆ ಮಾಡ್ಬೋದು ಸರ. ಇದನ್ನ ಯಾಕೆ ಹೇಳಿದಂದ್ರೆ ರೀ, ನಮಗೆ ಸೆಂಟ್ರ್ ಸಿಗಬೇಕಾಗೈತಿ. ಆ ಸೆಂಟ್ರ್ ಸಿಗಾಕೆ ಮಾಡ್ಬೇಕು ಅಷ್ಟೇ ರೀ. ಇಲ್ಲಿ ನೀವು ಕರೆಕ್ಟ್ ಅದು ಸ್ಕೇಲ್ ಇಟ್ಟು ಮಾಡ್ಕೋರಿ, ಬರ್ತೈತಿ. ಇಲ್ಲಾಗಿತ್ತಂದ್ರೆ ನಿಮ್ಮ ಲೈನ್ ಇದ್ದಿದ್ದು ಇವ ಇರ್ತಾರೆ, ಬುಕ್ ಇರ್ತಾವೆ ರೀ, ಪೇರ್ ಬುಕ್ಕ, ಅದ್ರೊಳಗೆ ಡೈರೆಕ್ಟ್ ಗೊತ್ತಾಗ್ಬಿಡ್ತೈತಿ. ಈ ರೀತಿಯಾಗಿ ನೀವು ತಗೋಬೋದು. ಸರಿ, ಇದು ಬರಂಗಿಲ್ಲ, ಇದು ಕರೆಕ್ಟ್ ನೀವು ತಗೋರಿ. ನಮಗೆ ಇಲ್ಲಿ ಅಷ್ಟು ಪರ್ಫೆಕ್ಟಾಗಿ ರಚನೆ ಮಾಡ್ಕೊಂಡೆ ನೋಡಿರಿ. ಇದು 4 ಆತಂದ್ರೆ ಇದು ಎಷ್ಟು ಇರ್ತೈತಿ ರೀ, ಇದು 2 ಇರ್ತೈತಿ, ಇದು 2 ಸೆಂಟಿಮೀಟ್ರ್ ಇರ್ತೈತಿ. ಇನ್ನೇನು ಮಾಡಿರಿ, ನಿಮ್ಮ ಕಡೆ ತ್ರಿಜ್ಯ ಐತಿ, ತ್ರಿಜ್ಯಲೆ ಏನು ಮಾಡೋದ್ರಿ, ಒಂದು ವೃತ್ತವನ್ನು ತೆಗೀರಿ. ಆ ವೃತ್ತ ಏನಾಗಿರಬೇಕು, ಈ ವೃತ್ತದೊಳಗೆ ಇರಬೇಕು. ಈ ರೀತಿಯಾಗಿ ಗೊತ್ತು. ಇಲ್ಲೊಂದು ವೃತ್ತವನ್ನು ತಯಾರು ಮಾಡಿರಿ. ಸೇಮ್ ತ್ರಿಜ್ಯವನ್ನು ಚೇಂಜ್ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಿಮಗೆ ಸೆಂಟ್ರ್ ಸಿಕ್ಕಿರ್ತೈತಿಲ್ಲ, ಅದ್ರ ಮೇಲಿಟ್ಟ ಏನು ಮಾಡಿರಿ, ವೃತ್ತವನ್ನು ತಯಾರು ಮಾಡ್ಕೊರಿ. ಮತ್ತು ಕೆಳಗ್ರಿ 4 ವೃತ್ತವನ್ನು ಇದೇ ರೀತಿಯಾಗಿ ನಾವು ತಯಾರು ಮಾಡ್ಬೋದು ರೀ. ನಿಮಗೆ ಸೇಮ್ ಬರ್ತೈತಿ. ತ್ರಿಜ್ಯವನ್ನು ಏನು ಮಾಡಕ್ಕೆ ಹೋಗ್ಬೇಡ್ರಿ, ಚೇಂಜ್ ಮಾಡಕ್ಕೆ ಹೋಗ್ಬೇಡ್ರಿ. ತ್ರಿಜ್ಯವನ್ನು ಚೇಂಜ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ರೀತಿಯಾಗಿ ನಿಮಗೆ ಚಿತ್ರಗಳು ತಯಾರಾಕಾವು ನೋಡ್ರಿ. ಅವ್ರಗತ್ಲೇನ ಐತಿಲ್ರಿ. ಇದು ನಡುವಿಂದ ಏನೈತಿರಲ್ಲ, ಸುಮ್ಮ ಒರೆಸಿ ತೆಗೆದು ಬಿಡ್ರಿ. ಅದು ಹೆಚ್ಚಾಗಿ ನೀವು ತೆಗೆದಿರ್ತಿರಲ್ಲ, ಅದನ್ನು ಒರೆಸಿ ಬಿಡೋದು. ಈ ರೀತಿಯಾಗಿ ಚಿತ್ರಗಳು ಬರ್ತಾವು. ಇನ್ನು ಮುಂದಿನ ಚಿತ್ರ ಯಾವ ರೀತಿ ಐತಿ ನೋಡ್ರಿ. ವಕ್ರರೇಖೆಗಳಿರುವ ಚೌಕ ಅಂತಾರೆ. ವಕ್ರರೇಖೆಗಳಿರುವ ಚೌಕ ಇದನ್ನ ಹೆಂಗೆ ತೆಗಿಯೋದು ನಾವು ನೋಡ್ರಿ. ಇದು ಬಾಹುಗಳ ಉದ್ದು 8 ಸೆಂಟಿಮೀಟರ್ ಇರುವ ಚೌಕಗಳಿವೆ. ಇದು ಬಾಹು ಏನೈತಿರಲ್ಲ, ಇದು 8 ಸೆಂಟಿಮೀಟರ್ ಐತೆ ಅಂತಾರೆ. ಸುಳಿವು ಎಲ್ಲ 4 ಕಂಸಗಳು ಪ್ರತಿ ಬಾಹುವಿನಿಂದ ಏಕರೂಪವಾಗಿ ಉಬ್ಬಿಕೊಳ್ಳಲು ಕೈವಾರದ ತುದಿಯನ್ನು ಎಲ್ಲಿರಿಸಬೇಕು ಎಂಬುದನ್ನು ಯೋಚಿಸಿ ಇದನ್ನು ಪ್ರಯತ್ನಿಸಿ ಅಂತಾರೆ. ಮೊದಲು ಏನು ಮಾಡ್ಬೇಕ್ರಿ, 8 ಸೆಂಟಿಮೀಟರ್ ಬಾಹುವುಳ್ಳ ಒಂದು ಚೌಕವನ್ನು ತಕ್ಕೋಬೇಕ್ರಿ ನಾವು. ಇನ್ನೇನು ಮಾಡ್ರಿ, ನಮಗೆ ತ್ರಿಜ್ಯದಿಂದ ಇದನ್ನು ತೆಗಿಬೇಕಾಗೈತಿ. ಹೆಂಗೆ ತೆಗಿದ್ರಿ ಅಂದ್ರೆ, ನೀವು ಇದು ಚೌಕ ತಯಾರಾಗೈತಿ. ಚೌಕ ತಯಾರಾದ ಬಳಿಕ ನೀವೇನು ಮಾಡ್ರಿ, ಹಿಂಗೆ ಚೌಕ ತಯಾರಾಗೈತ್ರಿ. ಚೌಕ ತಯಾರಾದ ಬಳಿಕ ಇದ್ರ ಕರೆಕ್ಟ ಸೆಂಟ್ರ್ ನೋಡ್ರಿ. ಇಲ್ಲಿ ಒಂದು ಸೆಂಟ್ರ್ ತಯಾರಾಕೈತಿ, ಇಲ್ಲಿ ಒಂದು ಸೆಂಟ್ರ್ ತಯಾರಾಕೈತಿ ರೀ, ಇಲ್ಲಿ ಒಂದು ಸೆಂಟ್ರ್ ತಯಾರಾಕೈತಿ. ಈಗ ಇದನ್ನ ಏನು ಮಾಡೋದಂದ್ರೆ ರೀ, ಒಂದು ನಾವೇನು ಮಾಡೋದ, ತ್ರಿಜ್ಯದ ಮುಳ್ಳನ್ನು ಏನು ಮಾಡ್ರಿ, ಇಲ್ಲಿಡ್ರಿ. ಈಗ ನಾ ಇಲ್ಲಿಟ್ಟ ಸರ್ಕಲ್ ಮಾಡಿ ತಿಳ್ಕೊರಿ. ಈಗ ನಾ ಇದ್ರ ಮೇಲೆ ಇಟ್ಟ ಒಂದು ಸರ್ಕಲ್ ಹೊಡೆದ್ನಂದ್ರೆ ರೀ, ಇದು ಹಿಂಗೆ ತಯಾರಾಕೈತಿ. ನನಗೆ ಇಷ್ಟೆಲ್ಲ ಬೇಡಾಗೈತಿ, ಅದು ಇಷ್ಟು ಉಬ್ಬಿಲ್ರಿ ನೋಡ್ರಿ, ಅದ ಇಷ್ಟು ಉಬ್ಬಿಲ್ಲ, ಪೂರಾ ಸುಮ್ಮ ಸೈಡಿಗೆ ಇದನ್ನಾಗೈತಿ, ಕಟ್ಟಾಗೈತಿ. ಆ ರೀತಿಯಾಗಿ ನಮಗೆ ತಯಾರು ಮಾಡೋದೈತಿ. ಅದ್ರ ಸಂಬಂಧ ಏನು ಮಾಡ್ಬೇಕ್ರಿ, ನೀವು ಈ ತ್ರಿಜ್ಯವನ್ನು ಒಂದು ಸ್ವಲ್ಪ ಹಿಂದೆ ತಗೋದ್ರಿ, ಒಂದು ಇಂತಿಷ್ಟ ಅಂದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಏನು ಗ್ಯಾಪ್ ಕೊಡ್ರಿ, ಒಂದು 2 ಸೆಂಟಿಮೀಟ್ರ ಅದು ಗ್ಯಾಪ್ ಕೊಡ್ರಿ. 2 ಸೆಂಟಿಮೀಟ್ರ 3 ಸೆಂಟಿಮೀಟ್ರ ಯಾವ ರೀತಿ ಕೊಡ್ತೀರಿ ನಿಮ್ಗೆ ಕೊಡ್ರಿ, ನಿಮ್ಮ ಇಷ್ಟ. ಬಟ್ ಏನು ರೀ, ಎಲ್ಲ ಕಡೆ ಕೊಡೋದಿತ್ತಂದ್ರೆ 2 ಸೆಂಟಿಮೀಟ್ರನ್ನ ಕೊಡ್ಬೇಕು, 2 ಸೆಂಟಿಮೀಟ್ರ್ ಕೊಡ್ಬೇಕು. ಈ ರೀತಿಯಾಗಿ ಕೊಡ್ರಿ ನೀವು. ಈ ರೀತಿಯಾಗಿ ಕೊಡ್ರಿ. 10 ಸೆಂಟಿಮೀಟ್ರ್ ಐತಿ, 10 ಸೆಂಟಿಮೀಟರ್ ಇರುವ ಒಂದು ಚೌಕ ಐತಿ. 10 ಸೆಂಟಿಮೀಟರ್ ಇರುವ ಒಂದು ಚೌಕಕ್ಕೆ ಏನು ಮಾಡ್ರಿ, ಈ ರೀತಿಯಾಗಿ 5 ಸೆಂಟಿಮೀಟ್ರಿಗೆ ಒಂದು ಸ್ವಲ್ಪ ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ಏನು ಮಾಡ್ರಿ, ಇದು ಒಂದು 5 ಸೆಂಟಿಮೀಟ್ರ್ ಆಗುವಂಗೆ ಹೊರಗೆ ಈ ಕಡೆ ಮಾರ್ಕ್ ಮಾಡ್ಕೊರಿ. ಇಲ್ಲಿ 5 ಸೆಂಟಿಮೀಟ್ರ್ ಮಾರ್ಕ್ ಮಾಡ್ಕೊಂಡ್ರಿ, ಇಲ್ಲಿ 5 ಸೆಂಟಿಮೀಟ್ರ್ ಬಿಟ್ಟು ಒಂದು ಮಾರ್ಕ್ ಮಾಡ್ಕೊರಿ, ಹೊರಗೆ ಮಾರ್ಕ್ ಮಾಡ್ಕೋಬೇಕು. ಅದು ಯಾಕೆ ಮಾಡ್ಕೋಬೇಕು ಅನ್ನೋದು ಹೇಳ್ತಾನೆ. ಈಗ ಏನು ಮಾಡಿರಿ, ಲಂಬವಾಗಿ ಮಾಡ್ಕೋರಿ. ಇಲ್ಲಿ 5 ಸೆಂಟಿಮೀಟ್ರ್ ಬಿಟ್ಟು ಮಾಡ್ಕೋಬೇಕು, ಇಲ್ಲಿ 5 ಸೆಂಟಿಮೀಟ್ರ್ ಮಾಡ್ಕೊಂಡ್ರಿ, ಇಲ್ಲಿ 5 ಸೆಂಟಿಮೀಟ್ರ್ ಮಾಡ್ಕೋಬೇಕು, ಇಲ್ಲಿ 5 ಸೆಂಟಿಮೀಟ್ರ್ ಇದಕ್ಕತಿ. ಈಗೇನು ಮಾಡಿರಿ, ನಿಮ್ದು ತ್ರಿಜ್ಯವನ್ನು ತಗೋರಿ. ಈ ತ್ರಿಜ್ಯವನ್ನು ತಗೊಂಡ ಏನು ಮಾಡಿರಿ, ಒಂದು ಸರ್ಕಲನ್ನು ಎಳಿಬೇಕಾಕತಿ. ಹೆಂಗೆ ಎಳಿಬೇಕಂದ್ರೆ ರೀ, ಇದನ್ನು ಎಲ್ಲಿ ಸೆಟ್ ಮಾಡ್ಕೋಬೇಕಂದ್ರೆ ಅದು ನೀವೇನು ಈಗೇನು ಮಾಡಬೇಕು, ಇಲ್ಲಿ ನೀವು ಮಾರ್ಕ್ ಮಾಡಿರ್ತಿರಲ್ಲ ಹೊರಗೆ, ಅದ್ರ ಮೇಲೆ ತ್ರಿಜ್ಯದ ತುದಿಯನ್ನು ಇಡಬೇಕು. ತ್ರಿಜ್ಯದ ತುದಿಯನ್ನು ಇಟ್ಟ ಏನು ಮಾಡಿರಿ, ಇದನ್ನು ಹೆಂಗೆ ಸೆಟ್ ಮಾಡ್ಬೇಕಂದ್ರೆ ರೀ, ನಿಮಗೆ ಇಲ್ಲಿ ತೋರಿಸೈತಿರಲ್ಲ, ಈ ರೀತಿಯಾಗಿ ನೀವು ಅದನ್ನು ಸೆಟ್ ಮಾಡ್ಬೋದು. ಈ ಸೆಟ್ ಮಾಡಿರೋದಕ್ಕೆ ಏನು ಮಾಡೋದ್ರಿ, ಇಲ್ಲಿಂದ ಒಂದು ಹಾಫ ವೃತ್ತವನ್ನು ಎಳಿ ಈ ರೀತಿಯಾಗಿ ಎಳೆದ್ರಿ. ಈ ಬಿಂದುವಿನ ಮೇಲೆ ಒಂದು ಇಟ್ಟು ಎಳಿದ, ಈ ಬಿಂದುವಿನ ಮೇಲೆ ಇಟ್ಟು ಒಂದು ಎಳಿದ್ರಿ. ಇದೇ ರೀತಿ ಮಾಡಿ 4 ಬಿಂದುವಿನ ಮೇಲಿಟ್ಟ 4 ಕಟ್ಟುಗಳನ್ನು ಎಳಿಬೇಕು. ಈ ರೀತಿಯಾಗಿ ಕಟ್ಟಕ್ಕೆ ನೋಡ್ರಿ. ಇನ್ನು ಇಲ್ಲಿ ಮೇಲೆ ಇಟ್ಟು ಎಳಿದ, ಈ ರೀತಿಯಾಗಿ ಮೇಲೆ ತಗೋರಿ, ಮ್ಯಾಲೆ ತಗೊಂಡು ಈ ರೀತಿಯಾಗಿ ನೀವು ಕರೆಕ್ಟ್ ಬಿಂದುವನ್ನು ಎಲ್ಲಿ ಮಾರ್ಕ್ ಮಾಡಿರ್ತಿರಲ್ಲ ಅಲ್ಲಿಂದ ಎಳೀರಿ, ಬರ್ತೈತಿ. ಈ ರೀತಿಯಾಗಿ ಕಟ್ ಹೊಡ್ಕೊರಿ. ಇನ್ನೇನು ಮಾಡಿರಿ, ಈ ಬಿಂದುವಿನ ಮೇಲೆ ಇಡ್ರಿ, ಈ ಬಿಂದುವಿನ ಮೇಲಿಟ್ಟ ಕಟ್ ಹೊಡ್ಕೊರಿ. ಈ ಬಿಂದು ತಯಾರಾಕೈತಿ. ಈ ರೀತಿಯಾಗಿ ಸ್ವಲ್ಪ ಹಿಂದೆ ತಗೋರಿ, ಹಿಂದಿಂದ ಕಟ್ ಹೊಡೀರಿ, ಜಾಯಿಂಟ್ ಆಕಾವು. ಈ ರೀತಿಯಾಗಿ ನೀವು ಹೊಡಿಬೋದು. ನೀವು ಇದನ್ನ ತೆಗಿಬೇಕಂದ್ರೆ ಏನು ಮಾಡ್ರಿ, ಮೊದಲು 10 ಸೆಂಟಿಮೀಟ್ರ್ ಇರುವಂತಹ ಒಂದು ಚೌಕ್ ತೆಗೀರಿ. ಏನು ಮಾಡಿರಿ, ಇದು 5 ಸೆಂಟಿಮೀಟ್ರ್ ಆಕೈತಿ, ಇದು 5 ಸೆಂಟಿಮೀಟ್ರ್ ಆಕೈತಿ, ಇದು 5 ಸೆಂಟಿಮೀಟ್ರ್ ಆಕೈತಿ. ಇನ್ನು ಇಲ್ಲಿ ಎಷ್ಟು ಇಡ್ರಿ, ಇದು ಇದ್ರದ್ದು ಏನು ಗ್ಯಾಪ್ ಇರ್ತೈತ್ರಲ್ಲ ಇದು 5 ಸೆಂಟಿಮೀಟ್ರ್ ಇಡ್ರಿ. ಇಲ್ಲಿ 5 ಸೆಂಟಿಮೀಟ್ರ್ ಇಟ್ಟು ಇಲ್ಲಿಟ್ಟ ಏನು ಮಾಡ್ಕೊರಿ, ಇಷ್ಟು ತ್ರಿಜ್ಯದ ಅಳತೆ ತಗೋರಿ. ಈ ತ್ರಿಜ್ಯದ ಅಳತೆ ತೊಗೊಂಡ ಬಳಿಕ ಇಲ್ಲೊಂದು ಕಟ್ ಹೊಡ್ರಿ, ಇಲ್ಲಿಟ್ಟು ಇಲ್ಲೊಂದು ಕಟ್ ಹೊಡ್ರಿ, ಇಲ್ಲಿಟ್ಟು ಇಲ್ಲೊಂದು ಕಟ್ ಹೊಡ್ರಿ, ಇಲ್ಲಿಟ್ಟು ಇಲ್ಲೊಂದು ಕಟ್ ಹೊಡ್ರಿ, ಕರೆಕ್ಟಾಗಿ ಬರ್ತೈತಿ. ಧನ್ಯವಾದಗಳು. ಮುಂದಿನ ಅವಧಿಯಲ್ಲಿ ಮುಂದಿನ ಪ್ರಶ್ನೆಗಳನ್ನು ನೋಡೋಣ್ರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಹೊಸ ಹೊಸ ವಿಡಿಯೋಗಳು ಬರ್ತಿರ್ತಾವೆ. ಧನ್ಯವಾದಗಳು.